ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಾನ್ಯಾ ದತ್ತ ಮತ್ತು ಮುಂದಿನ ಅರವತ್ತು ಸೆಕೆಂಡ್ಗಳಲ್ಲಿ ಪೈಲ್ಸ್ Surgery ಖರ್ಚು ಬಗ್ಗೆ ತಿಳಿದುಕೊಳ್ಳೋಣ. ಪೈಲ್ಸ್ Surgery ಗೆ ಎರಡು ಮುಖ್ಯ ಚಿಕಿತ್ಸೆ ಆಯ್ಕೆಗಳಿವೆ. ಒಂದು ಲೇಸರ್ ಮತ್ತು ಇನ್ನೊಂದು ಸ್ಟೇಪ್ಲರ್. ಇದರ ಖರ್ಚು ವಿಭಿನ್ನವಾಗಿರುತ್ತದೆ. ನಲವತ್ತರಿಂದ ಐವತ್ತೈದು ಸಾವಿರದ ನಡುವೆ ಖರ್ಚು ಬದಲಾಗುತ್ತೆ. ನೀವು ಯಾವ ಆಸ್ಪತ್ರೆಯಲ್ಲಿ ಮಾಡಿಸ್ತಿದ್ದೀರಿ, ಯಾವ ನಗರದಲ್ಲಿ ಮಾಡಿಸ್ತಿದ್ದೀರಿ, ಯಾವ ಡಾಕ್ಟರ್ ನೋಡ್ತಿದ್ದಾರೆ ಮತ್ತು ನಿಮ್ಮ ಪ್ರಕರಣದಲ್ಲಿ ಲೇಸರ್ ಫೈಬರ್ ಬಳಸಲಾಗುತ್ತಿದೆಯೇ ಅಥವಾ ಸ್ಟೇಪ್ಲರ್ ಬಳಸಲಾಗುತ್ತಿದೆಯೇ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಮಾನ್ಯವಾಗಿ ಸ್ಟೇಪ್ಲರ್ ಬಳಕೆಯಾದ್ರೆ ಈ ಖರ್ಚು ಐದರಿಂದ ಹತ್ತು ಸಾವಿರ ಹೆಚ್ಚಾಗಬಹುದು. ಮತ್ತು ನಿಮ್ಮ ಬಳಿ ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ಆಸ್ಪತ್ರೆಯ ಪ್ಯಾಕೇಜ್ ಪ್ರಕಾರ ಈ ಖರ್ಚು ಬದಲಾಗಬಹುದು. ಅರವತ್ತು ಸಾವಿರದಿಂದ ಒಂದು ಲಕ್ಷದ ನಡುವೆ ನಿಮ್ಮ ಪ್ರಕರಣದಲ್ಲಿ ಎಷ್ಟು ಖರ್ಚಾಗಬಹುದು, ಯಾವ ಚಿಕಿತ್ಸೆ ಆಯ್ಕೆ ಸೂಕ್ತವಾಗಿರುತ್ತದೆ ಎಂಬುದನ್ನು ಕೆಳಗೆ ನೀಡಿರುವ ಸಂಖ್ಯೆಗೆ HexaHealth ಅನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು.